ವೀಕ್ಷಕರೇ, ನಾವಿವತ್ತು ವಿಜಯನಗರ ಜಿಲ್ಲೆಯ ಹೂವಿನಡಗಲಿ ತಾಲೂಕಿನ ಮೈಲಾರಕ್ಕೆ ಬಂದಿದ್ದೇವೆ. ನೀವೇನಾದ್ರೂ ಮೈಲಾರ ಜಾತ್ರೆಗೆ ಗುತ್ಲು ಮೂಲಕ ಹೋಗ್ಬೇಕಂದ್ರೆ ನೀವು ಇದೇ ಮಾರ್ಗದಿಂದನ ಹೋಗ್ಬೇಕು. ನಿಮಗೆ ಇಲ್ಲಿ ಕಾಣಿಸ್ತಾ ಇರೋದು ಮೈಲಾರ ಗುತ್ಲ ಬ್ರಿಡ್ಜ್.
ಈ
ನೋಡ್ರಿ ಹೇಗಿದೆ ಅಂತ ಹೇಳಿ ಮೈಲಾರ ಬ್ರಿಡ್ಜ್.
ನೋಡಿ, ಇದ ಜಾಗದಾಗ
ಹಾ, ಇದ ಜಾಗದಾಗ ಹೋದ್ ಸರಿ ಏನಾಗಿತ್ತ ಅಂದ್ರ ಎತ್ತಿನ ಬಂಡಿ ಮೈಲಾರಕ್ಕೆ ಹೋಗುವಾಗ ಏನೋ ಪಲ್ಟಿಯಾಗಿ ನದಿಗ್ ಬಿದ್ದಿತ್ತು.
ಅಲ್ಲ.
ನದಿಗ್ ಬಿದ್ದು ಎರಡು ಎತ್ತು ಸತ್ತಿದ್ವಲ್ಲ ಮಾಮ ಅವು.
ಹಾಂ, ಎರಡು ಎತ್ತದ. ಸೊ ಅದಕ್ಕೆ ಇಲ್ಲಿ ಈ ದಾರ್ಯಾಗ ಬರಬೇಕಾದ್ರೆ
ಹುಷಾರಿಂದ ಬರ್ರಿ. ಈ ದಾರಿಗೆ ಏನಾದ್ರೂ ಬಂಡಿ ಟ್ಯಾಕ್ಟ್ರಿ ಮೂಲಕ ನೀವು ಜಾತ್ರೆಗೆ ಹೋಗ್ತಿದ್ರಿ ಅಂದ್ರೆ
ಸ್ಪೀಡಾಗಿ ಹೋಗ್ಬೇಕು.
ಸ್ಪೀಡಾಗಿ ಹೋಗ್ಬೇಡ್ರಿ, ನಿಧಾನಕ್ಕೆ ಚಲಿಸ್ರಿ.
ಯಾಕಂದ್ರೆ ಪಾಪ ಭಾಳ ದೂರದಿಂದ ಬರ್ತಿರ್ತಾರ.
ಹೌದು, ಮತ್ತ ಮೈಲಾರ ಜಾತ್ರೆಗೆ ಅಂದ್ರೆ ಬಹಳಷ್ಟು ಜನ ದೇಶಾದ್ಯಂತ ಭಕ್ತರು ಬರ್ತಾರಲ್ಲ, ಬಂಡಿ, ಟ್ಯಾಕ್ಟ್ರಿ, ಓಮಿನಿ, ಟಾಟಾ ಏಸಿ ಈ ರೀತಿ ಆದಂಥ ವೆಹಿಕಲ್ಸ್ ಅನ್ನ ಮಾಡ್ಕೊಂಡ್ ಬಂದಿರ್ತಾರ.
ಹ್ಞೂ
ಹಂಗಾಗಿ ಅವತ್ತಿನ ದಿನ ಭಾಳ ರಶ್ ಆಕತಿ
ಈ ರೋಡ್ ಭಾಳ ರಶ್ ಆಗಿರ್ತದೆ. ಈ ರೋಡ್ ಭಾಳ ರಶ್ ಆಗಿರ್ತೈತೆ ಅವತ್ತು. ಎಸ್ಪೆಷಲಿ ಈ ಬ್ರಿಡ್ಜ್ ಗುತ್ಲ ಮತ್ತು ಇದು ಮೈಲಾರ ಬ್ರಿಡ್ಜ್, ಇದ್ರ ಮೇಲೆ ಬರ್ಬೇಕಾದ್ರೆ ಬ್ರಿಡ್ಜ್ ಸ್ವಲ್ಪ ಭಾಳ ಹಳೇದಲ್ಲ, ಸ್ವಲ್ಪ ಕೇರ್ಫುಲ್ಲಾಗಿ ಬರ್ಬೇಕು.
ಮೈಲಾರದಾಗ.
ಎತ್ತು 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 ಬಂಡಿ ಮೇಲೆ ಬರೋರಾಗಲಿ ಭಾಳ ಸ್ಪೀಡಿಂದ ಹೋಗೋದು. ಯಾಕಂದ್ರೆ ಇದು ಹೆವಿ ಟ್ರಾಫಿಕ್ ಆಗಿರ್ತೈತೆ ಆ ದಿನ.
ಹೌದು, ಮತ್ ನಾನು ನಿಂತ್ಕೊಂಡಿದ್ನಲ್ಲ ಆಗ್ಲೇ ಬ್ರಿಡ್ಜ್ ಮೇಲೆ ಬಸ್ ಎಲ್ಲ ಅಡ್ಡಾಡತಿದ್ವು, ಬಸ್ಸು ಲಾರಿ ಅಡ್ಡಾಡಕತ್ತಿದ್ವಲ್ಲ, ದಗ್ ದಗ್ ಅನ್ನೋದು.
ಡಬಲ್ ಡಬಲ್. ಹ್ಞೂ ಹಾಂ
ನಾನೆಲ್ಲಿ ಬೀಳ್ತೇನಪ್ಪ, ಶೇಕ್ ಆಕತ್ತಿದ್ದೆ ನಾನು.
ಹಾಂ, ಅದ್ರ ಮೇಲೆ ನಿಂತ್ರೆ ಹಂಗೆ ಆಗ್ತೈತೆ ಆ್ಯಕ್ಚುಲಿ.
ಹೌದು, ನಿಧಾನಕ್ಕನ ಚಲಿಸ್ಬೇಕಲ್ಲ ಬ್ರಿಡ್ಜ್ ಮೂಲಕ.
ಹಾಂ, ಅದು ಹೌದೌದೌದು. ಇಲ್ಲಿ ಇದು ಒಂದು ಕರು ಈಗ ಹೊಂಟಾವಲ್ಲ ಈ ರೋಡ್, ಈ ರೋಡ್ ಭಾಳ ನಮಗೆ ತಗ್ಗದವು ಪಗ್ಗದವು ಅನ್ನೋದು ಗೊತ್ತಾಗೋದಿಲ್ಲ. ಆದ್ರೆ ನೋಡಿದಿಲ್ಲ ಆಕ್ಸಿಡೆಂಟ್ ಝೋನ್ ಅಂತ ಹಾಕ್ಯಾರ.
ಹಾ ಹೌದ್ ನೋಡ್ರಿ ವೀಕ್ಷಕರೇ, ಇಲ್ಲಿ ಆಕ್ಸಿಡೆಂಟ್ ಝೋನ್, ಆಕ್ಸಿಡೆಂಟ್ ವೀಕ್ಷಕರೇ ಇಲ್ಲಿ ಆಕ್ಸಿಡೆಂಟ್ ಝೋನ್ ಅಂತ ಹಾಕಿದಾರ.
ಹ್ಞೂ
ಇಲ್ಲಿ ಅಂದ್ರೂ ಹುಷಾರಿಂದನ ಹೋಗ್ಬೇಕು, ಯಾಕಂದ್ರೆ ಇಲ್ಲಿ ರೋಡ್ ಎಷ್ಟ್ ಚೆನ್ನಾಗ್ ಕಾಣಿಸ್ತದ ನಮಗೆ, ಆದ್ರ ಇಲ್ಲಿ ಬಹಳಷ್ಟು ಆಕ್ಸಿಡೆಂಟ್ ಆಗ್ಯಾವು.
ಒಮ್ಮಟಿಗೆ ತಗ್ಗು, ಯಾಕಂದ್ರೆ ಈ ರೋಡ್ ನೋಡಿದೆ ಇಲ್ಲಿ ಒಮ್ಮಟಿಗೆ ಡೌನ್ ಆಗತಿ, ಒಮ್ಮಟಿಗೆ ಏರಾಕತಿ. ಜನಕ್ಕೆ ಗೊತ್ತಾಗ ಒಂದೇ ಥರ ಕಲರ್ ಇರೋದ್ರಿಂದ ಜನ ಇಲ್ಲಿ ಅವ ಆರಾಮ್ ಒಂದು 30-40 ಸ್ಪೀಡ್ನಾಗ ಹೋಗ್ಬೋದು ಅಟ್ಲೀಸ್ಟ್ ಅನ್ನೋ ಥರ ಬಂದ್ರೂ ಕೂಡ ಆಕ್ಸಿಡೆಂಟ್ ಆಗದೆ.
ಹ್ಮ್ ಹ್ಮ್
ಎಷ್ಟೋ ಆಕ್ಸಿಡೆಂಟ್ ಆಗ್ಯಾವ ಉದಾಹರಣೆ ಐತಿ ಇಲ್ಲಿ. ಅದಕ್ಕೆ ಅವ್ರು ಯಾರೇ ಆಗಲಿ ಫ್ರೆಂಡ್ಸ್ ದರ್ಶನಕ್ಕಂತ ಬಂದಾಗ ಈ ಬ್ರಿಡ್ಜ್ ಮೂಲಕ ಈ ಕ್ರಾಸ್ ಮಾಡೋವರೆಗೂ ಸ್ವಲ್ಪ ಭಾಳ ಕೇರ್ಫುಲ್ ಆಗಿ ಅವ್ರು ಬಂದ್ರೆ ಒಳ್ಳೇದು.
ಹ್ಮ್
ಹಾಂ,
ನಾಳಿಂದ ಭಕ್ತರ ಈ ಪಟ ಇನ್ಮೇಲ್ ಜಾತ್ರೆಗೆ ಬರಕ್ ಸ್ಟಾರ್ಟ್ ಮಾಡ್ತಾರ ನೋಡು.
ಹೌದೌದು ಹೌದೌದು. ಈಗ ಈಗ ಹೊಂಟಾರ ಬರಕತ್ತಾರಲ್ಲ ಇವರೆಲ್ಲ.
ಇವರೆಲ್ಲಾ ಅಂಗಡಿಯರ್ ಇವ್ರ ನೋಡ್ರಿ, ಇಲ್ಲೆಲ್ಲಾ ಅಂಗಡಿ ಹಾಕಾಕತ್ತಾರ.
ಹಾಂ, ಅಂಗಡಿ ಅಂಗಡಿ ಹಾಕಿ ಬರಕತ್ತಾರ ನೋಡಿ. ಇಲ್ಲಿ ಇಲ್ಲಿ ಹೊಳಿ ಹೊಳಿ ಬಾಜು ಹೋಗೋ ರೋಡಿಗೆ ಇವ್ರು ಅಂಗಡಿ ಹಾಕಕತ್ತಾರ ಈ ಕಡೆ.
ಅಲ್ಲಿ ಇವ್ರು ಎಷ್ಟು 15 ದಿನ ಮುಂಚೆನ ಇವ್ರು ಜಾಗ ಹಿಡಿದು ಅಲ್ಲಿ ಗುರ್ತ್ ಮಾಡಿಟ್ಟು ಹೋಗಿರ್ತಾರ.
ಹ್ಞೂ
ಅದಾದ್ಮೇಲೆ ಒಂದ್ 4 ದಿನ ಮುಂಚೆ ಜಾತ್ರೆ ಮುಂಚೆ ಐತಿ ಅಂದಂಗ್ ಬಂದು ಅವ್ರು ಟೆಂಟ್ ಹಾಕ್ತಾರ ಇಲ್ಲಿ. ಸ್ವಲ್ಪ ಬ್ರಿಡ್ಜ್ ಇಂದ ಸ್ವಲ್ಪ ಮುಂದೆ ಬಲ್ಗಡೆ ಒಂದ್ ರೋಡ್ ಬರ್ತೈತಿ. ಈ ರೋಡಿನ ಮೂಲಕನೂ ಕೂಡ ನೀವು ಮೈಲಾರಕ್ಕ ಹೋಗ್ಬೋದು ನಾಳಿಂದ.
ನೋಡು ಅಲ್ಲೇ ಎಷ್ಟು ಹೆವಿ ಇಲ್ಲಿ ಈ ರೋಡು ಭಾಳ ಹೆವಿ ರಶ್ ಆಕೈತೆ ಆ ದಿನ. ಅಯ್ಯಪ್ಪ, ಇಲ್ಲಿ ನಾವಂತರ ಓಡಾಡಕ್ಕೆ ಬರಲ್ಲ. ಅವತ್ತು ನಾವು ಬೈಕ್ ತಗೊಂಬರಕ್ಕೆ ಕಷ್ಟ ಇರುತ್ತೆ ಆ ದಿನ.
ಹೌದು.
ಕಾರ್ಣಿಕ ಇನ್ನೆಷ್ಟು 4 ದಿನ ಉಳಿತಲ್ಲ ಕಾರ್ಣಿಕ?
ಹಾ, ಬುಧವಾರ ಕಾರ್ಣಿಕ ಐತಾ.
ಹ್ಞೂ ಹ್ಞೂ ಹ್ಞೂ
ಈಗ ನಾಳೆ ಹುಣ್ಣಿಮೆ. ಈಗ ಕಾರ್ಣಿಕಕ್ಕೆ ಯಾರು ಬರಲ್ಲಲ್ಲ, ಬರಕ್ ಆಗ್ತಿರಲ್ಲ, ಅವರು ನಾಳೆನ ಬಂದು ಹೋಗ್ತಾರ.
ಹ್ಞೂ. ಓ ಹಂಗೆಲ್ಲ
ನಾಳೆನ ದರ್ಶನ ತಗೊಂಡ್ ಹೋಗ್ತಾರ.
ಅಂದ್ರೆ ಅವ್ರವ್ರ ಕೆಲಸ ಸಂಬಂಧ
ಆದ್ರೂ ಆಯ್ತು, ಇಲ್ಲಾಂದ್ರ ಬಾಳ ಜನ ಸೇರೋದ್ರಿಂದ ವಯಸ್ಸಾಗಿರ್ತತಲ್ಲ ಅವರಿಗೆ ಅವತ್ತಿನ ದಿನ ಬರಕ್ ಆಗಂಗಿಲ್ಲ.
ರಶ್. ಹಾಂ ಹಾಂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವರು ನಾಳೆನ ಹುಣ್ಣಿಮೆ ದಿನನ ತಮ್ದು ಏನ್ ಭಕ್ತಿ ಸೇವೆ ಇರ್ತತಲ್ಲ ಅದನ್ನ ಮುಗಿಸ್ಕೊಂಡ್ ನಾಳೆನ ಹೋಗ್ಬಿಡ್ತಾರ.
ಹ್ಞೂ. ಅದಕ್ಕೆ ಹಂಗಾರ ನಾಳೆ ಹುಣ್ಣಿಮೆ ದಿನ ಭಾಳ ಇಂಪಾರ್ಟೆಂಟ್ ಅಂತ ಹೇಳ್ದತ್ತೆ ನೀನು, ಹೌದಲ್ಲ?
ಹಾ ಹಾ
ಇದು ಪೆಟ್ರೋಲ್, ಇದು ಮೇನ್ ಸರ್ಕಲ್ ಆ್ಯಕ್ಚುಲಿ ಮೈಲಾರಕ್ಕೆ, ಅದಲ್ಲ?
ಹಾ ಹೌದು, ಮೈಲಾರಕ್ಕ ಮೇನ್ ಸರ್ಕಲ್ ಇದು. ಮತ್ತೆ ಇಲ್ಲೊಂದ್ ನಿಮ್ಗ ಪೆಟ್ರೋಲ್ ಬಂಕ್ ಕೂಡ ಇರ್ತತಿ.
ಮತ್ತು ಇನ್ನೊಂದು ವಿಶೇಷ, ನಾವು ಹೋದ ವರ್ಷದ ನಾವು ಇಲ್ಲಿ ವಿಡಿಯೋ ಮಾಡಕ್ಕೆ ಬಂದಾಗ ಈ ಪೆಟ್ರೋಲ್ ಬಂಕ್ನ್ಯಾಗ ಅವ್ರು ಬರ್ದಿದ್ರಲ್ಲಿ ಫೋನ್ಪೇ
ಹೌದು, ಅಲ್ಲೊಂದ್ ಇದನ್ನ ಹಾಕಿದ್ರಲ್ಲ, ಅಲ್ಲಿ ಅಂಟ್ಸಿದ್ರು.
ಇರುವುದಿಲ್ಲ ಅಂತಂದು. ಯಾಕಂದ್ರೆ ಜಾತ್ರೆ ನಿಮಿತ್ತ ಇಲ್ಲಿ
ಇದು ನೆಟ್ವರ್ಕ್ ಸಿಗಲ್ಲಲ್ಲ, ಫೋನ್ ಪೇ ಮಾಡಕ್ ಪ್ರಾಬ್ಲಮ್ ಆಕತಿ ಅಂತ ಹೇಳಿ ಆ ರೀತಿ ಸಂದೇಶನ ಹಾಕ್ಯಾರ.
ಹಾಂ ನೀವು ಸ್ವಲ್ಪ
ಈ ವರ್ಷನ ಹಾಕ್ಬೋದು, ಹುಷಾರಿಂದ ಇರ್ಬೇಕು. ಪೆಟ್ರೋಲ್ ಬಂಕಿಗೆ ಹೋಗ್ಬೇಕಂದ್ರ ಕ್ಯಾಶನ್ನ, ಹಾರ್ಡ್ ಕ್ಯಾಶನ್ನ ಹಿಡ್ಕೊಂಡ್ ಬಂದು ಪೆಟ್ರೋಲ್ ಅವನ್ನೆಲ್ಲ ಹಾಕ್ಸ್ಕೋಬೇಕು.
ಕೈಯಾಗ ದುಡ್ಡು ಇಟ್ಕೊಂಡು. ಹೌದೌದು, ಇದು ಎಂಟ್ರೆನ್ಸ್ ಈಗ
ಹೌದು, ಇದೇ ಎಂಟ್ರೆನ್ಸ್, ಮೈಲಾರದ ಎಂಟ್ರೆನ್ಸ್.
ನೋಡ್ತೇವಲ್ಲ, ಇವು ಯಾವ ಈ ಥರ ಖಾಲಿ ಇರಲ್ಲಪ್ಪ.
ಹಾ ಹೌದು, ಮೈಲಾರ ಜಾತ್ರೆ ದಿನ ಅಲ್ಲ.
ಆ ನಾಳೆಯಿಂದ ಮೈಲಾರ ಜಾತ್ರೆ ಅಲ್ಲ, ನಾಳೆಯಿಂದ ಸ್ಟಾರ್ಟ್ ನೋಡ್ತೀವಿ. ಅವ್ರ ಅಂಗಡಿ ಅಲೆ ಹಾಕಕ್ಕೆ ರೆಡಿ ಬಂದಾರ ಈಗ ಇವರೆಲ್ಲ.
ಹಾ ಹ್ಮ್
ಇಲ್ಲೆಲ್ಲ ಬುಕ್ ಮಾಡಿರ್ತಾರ ಇಂತಿಂಥ ಇದು ಅನ್ನೋದನ್ನ ಅಂಗಡಿ ಅಂತಂದು ಅವ್ರಲ್ಲೇ ಜಾಗ ಬುಕ್ ಮಾಡಿರ್ತಾರೆ.
ಹ್ಮ್
ಈಗ ನಾಳೆ ನೀವು ಬಂದ್ರೆ ನಾವಿಲ್ಲಿ ಇವು ಆ ಕಡೆ ಈ ಕಡೆ ಯಾವುದು ಖಾಲಿ ಇರೋದಿಲ್ಲ ಅದು.
ನೋಡಾಗ್ಲೇ ಜಾತ್ರೆಗ್ ಬಂದಾರ ಮಾಮ.
ಮತ್ತು ಅದಕ್ಕೆ ನಾಳೆ ನಾ ವಿಡಿಯೋ ಮಾಡಕ್ಕೆ ಬಂದ್ರೆ ಕಷ್ಟ ಆಗ್ಬೋದು ಅಂತಂದು ಇವತ್ತು ಬಂದ್ರೆ ಅದಕ್ಕೆ ಮತ್ತೀಗ
ಹೌದು. ಹಾ, ಇದು ಮೈಲಾರ ಬಸ್ ಸ್ಟ್ಯಾಂಡ್.
ನೋಡಿ ಎಲ್ಲ ಹೋಟೆಲ್ ಇವು ಲೋಕಲ್ ಊರಿನ ಹೋಟೆಲ್ ಅವು.
ಹಾ, ಊರನ್ ಹೋಟೆಲ್ ಮುಂದ್ಗಡೆ ಹಾಕ್ತಾರೆ ಇನ್ನೊಂದ್ ಸ್ವಲ್ಪ.
ಇದು ದ್ವಾರ ಬಾಗಿಲು, ಮೈಲಾರಲಿಂಗೇಶ್ವರನ ಮುಖ್ಯ ದ್ವಾರ ಬಾಗಿಲು ಅದು, ಅದಲ್ಲ?
ನೋಡ್ರಿ. ಹಾ, ಇದು ಮೈಲಾರಲಿಂಗೇಶ್ವರನ ಮುಖ್ಯ ಮಹಾದ್ವಾರ.
ಒಳಗೆ ಹೋಗೋದಾ?
ಒಳಗ್ ಹೋಗೋಣ ಬಾಯ್.
ಒಂದು ರೌಂಡ್ ಹೋಗ್ರಣ್ಣ.
ಹಾ, ಮತ್ತೆ ಕಾಣಿಕ ದಿನನೂ ನಾವು ಒಳಗ್ ಹೋಗಕ್ ಆಗಂಗಿಲ್ಲ, ಅಷ್ಟ್ ರಶ್ ಇರ್ತತಿ.
ಅದಕ್ಕೆ ಇವತ್ತು
ಇವತ್ತ ದರ್ಶನ ಮಾಡ್ಕೊಂಡ್ ಬಂದ್ಬಿಡಣ ಮೈಲಾರಲಿಂಗೇಶ್ವರನ.
ಮೈಲಾರಲಿಂಗಪ್ಪನ ಒಳಗೆ ದರ್ಶನ ಆಗ್ತತಿಲ್ಲ.
ಒಳಗ್ ಫೋಟೋ ಹೊಡ್ಯಾಕ್ ಬಿಡಲ್ಲ.
ಹ್ಞೂ
ಸುತ್ತಮುತ್ತಲು ದೇವಸ್ಥಾನದ ಸುತ್ತಮುತ್ತಲು ಹೊಡ್ಕೋಬಹುದು.
ಹ್ಞೂ ಇಲ್ಲೇ ಸ್ವಲ್ಪ ನೋಡಿ. ಯಾಕೆ ಇಲ್ಲಿ ಮೇನ್ ಗೇಟ್ ಇದು ಹೋದ ವರ್ಷತ್ತಲ್ಲ ಆ ಕಡೆ ಬಲಕ್.
ಹಾ, ಇತ್ತಲ್ಲ, ವರ್ಷಾನ ಹಾಕ್ತಾರ.
ಹ್ಞೂ ಬಿತ್ತನ್ ನೋಡಿ ಅದ ಹುಡುಗ,
ಹೌದು,
ಏನಾಯ್ತು?
ಏನಾಗಿಲ್ಲ.
ಸಣ್ಣ ಹುಡುಗ ಅಡ್ಡ ಬಂತಂತ, ಅದಕ್ಕೆ ಭಾಳ ಕೇರ್ಫುಲ್ಲಾಗಿ ನೋಡುವ. ಮೈಲಾರಕ್ಕೆ ಇಲ್ಲೇ ಹೋಗೋದಲ್ಲ.
ಹಾ, ಹಿಂಗೂ ಹೋಗ್ಬೋದು, ಆ ಕಡೆಯಿಂದನೂ ಹೋಗ್ಬೋದು. ಆ ಕಡೆಯಿಂದನೂ ಹೋಗೋಣ.
ಎರಡು ರೋಡ್.
ಎರಡು ರೋಡ್ ಇದಾವ ದೇವಸ್ಥಾನಕ್ಕೆ ಹೋಗಕ್. ಇಲ್ಲಿಂದ ಲೈಟ್ ಎಲ್ಲ ಹಾಕ್ಯಾರ, ಊರಾಗೆಲ್ಲ ಲೈಟ್ ಹಾಕ್ಯಾರ ನೋಡು.
ಈ ರಾತ್ರಿ ಇದು ಇವು ಭಾರಿ ಚಂದ ಕಾಣ್ತೈತೆ ಡ್ರೋನ್ ಕ್ಯಾಮ್ರಾ ಮೂಲಕ ನೋಡಿದ್ರೆ.
ಮತ್ತ ರಾತ್ರಿನ ನೋಡಕ್ ಬರ್ತಿತ್ತು, ರಾತ್ರಿನ ವಿಡಿಯೋ ಮಾಡಕ್ ಬರ್ತಿತ್ತಲ್ಲ.
ರಾತ್ರಿ ಮಾಡಕ್ಕೆ ಬರ ಅಂದ್ರೆ ರಾತ್ರಿ ನಮ್ಗೆ ಬರಕ್ಕೆ ದಾರಿ ಇರ್ಬೇಕಲ್ಲ ಇಲ್ಲಿ.
ಹಾ ವೀಕ್ಷಕರೇ ನೋಡ್ರಿ, ನಾವು ಇವಾಗ ಮೈಲಾರಲಿಂಗೇಶ್ವರನ ಮುಂದೆ ಬಂದ್ವಿ.
ಇಲ್ಲ, yelukoti mylara.
ಇವು ಮೈಲಾರಲಿಂಗೇಶ್ವರನ ಪಾದ ಅಲ್ಲ,
ಮೈಲಾರಲಿಂಗಪ್ಪನ ಪಾದನ್ರಿ ಅವು.
ಮೈಲಾರಲಿಂಗೇಶ್ವರನ ಪಾದ.
ಇಲ್ಲಿ ಒಂದು ಜೊತೆ ಅದಾವ ದೊಡ್ಡ ಮೈಲಾರ ಲಿಂಗೇಶ್ವರನ ದೇವಸ್ಥಾನ. ಈ ದೀಪ ಮಲ್ಲಿಕಂಬ, ಇಲ್ಲಿ ಗಣಪತಿ ವಿಗ್ರಹ ನೋಡ್ಬೋದು ಕೆಳಗೆ ನಾವು.
ಹೌದು,
ಈ ವಿಘ್ನೇಶ್ವರ ಎಲ್ಲ ನಿವಾರಕ, ವಿಘ್ನ ನಿವಾರಕ ಗಣೇಶನ ಒಂದು ಈ ಧ್ವಜ, ಧ್ವಜ ಕಂಬ ತನ್ನ ಮುಂಭಾಗದಲ್ಲಿ ಪ್ರಥಮವಾಗಿ ಅವನ ದರ್ಶನ ಆಗಲಿ ಅಂತ ನೋಡ್ರಿ.
ವಿಗ್ರಹವನ್ನ ಇಟ್ಟಾರ ಮೈಲಾರಲಿಂಗೇಶ್ವರ ದೇವಸ್ಥಾನದ ಮುಂದೆ.
ಯಾವ ವಿಘ್ನಗಳು ಇರಬಾರ್ದು ಭಕ್ತರಿಗೆ ಅಂತಂದು ಮೊದಲ ಮುಂಚೆಗೆ ನಾನು ಹಾಕ್ಬಿಟ್ರು. ಇಲ್ಲಿ ಒಳಗಡೆ ನಮಗೆ ವಿಡಿಯೋ ಮಾಡೋಕೆ ಅವಕಾಶ ಇರಲ್ಲ, ಅದಕ್ಕೆ ನಾವು ಹೊರಗಡೆಯಿಂದ ಮಾಡಕತ್ತೇವೆ.
ವಿಡಿಯೋ ಮಾಡಕ್ ಬಿಡಲ್ಲ, ಹೊರಗಿಂದನ ನಾವು. ಫ್ರೆಂಡ್ಸ್, ಮೈಲಾರಲಿಂಗೇಶ್ವರನ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.